ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ಸೊ ನಾವೀಗ ಎಲ್ಲಿದ್ದೀವಪ್ಪ ಅಂತಂದ್ರೆ ಓರಿಯನ್ ಮಾಲ್ ಇದೀವಿ, ಬೆಂಗಳೂರಿನಲ್ಲಿರುವಂತಹ ಓರಿಯನ್ ಮಾಲು. ಸೊ ಈ ಒಂದು ಓರಿಯನ್ ಮಾಲ್ಗೆ ನಾವು ಯಾಕೆ ಬಂದಿದೀವಪ್ಪ ಅಂತಂದ್ರೆ 1990s ಎನ್ನುವಂತ ಒಂದು ಕನ್ನಡ ಸಿನಿಮಾದ ಪ್ರೀಮಿಯರ್ ಶೋ ಇದೆ, ಅದನ್ನ ನೋಡಕ್ ಬಂದಿದ್ದೀವಿ. ಸೊ ಈ ಒಂದು ಸಿನಿಮಾದಲ್ಲಿ 90ರ ದಶಕದ ಒಂದು ನವಿರಾದ ಪ್ರೇಮ ಕಥೆಯನ್ನ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ಒಂದು 90ರ ದಶಕದಲ್ಲಿ ನಮ್ಮ ಬಾಲ್ಯ ಹೇಗಿತ್ತು ಅದನ್ನು ತೋರಿಸಿದಾರಂತೆ. ಸೊ ಬನ್ನಿ ಈ ಒಂದು ಸಿನಿಮಾನ ನೋಡೋಣ, ಮತ್ತೆ ಹೇಗೆ ಅನಿಸ್ತು ಈ ಸಿನಿಮಾ ನೋಡಿದ್ಮೇಲೆ ಅಂತ ಈ ವಿಡಿಯೋ ಕೊನೆಯಲ್ಲಿ ತಿಳಿಸ್ತೀನಿ. ಹಾಗೆ ಈ ಸಿನಿಮಾ ಇಡೀ ಭಾರತದಾದ್ಯಂತ ಎಲ್ಲಾ ಭಾಷೆಗಳಲ್ಲಿ 28ನೇ ತಾರೀಕು ಬಿಡುಗಡೆ ಆಗ್ತದೆ, 28 ಫೆಬ್ರವರಿ. ಸೊ ನಿಮ್ಮ ಒಂದು ಹತ್ತಿರದ ಚಿತ್ರಮಂದಿರಗಳಿಗೆ ಭೇಟಿ ಕೊಟ್ಟು ಈ ಒಂದು ಸಿನಿಮಾನ ನೀವು ನೋಡಿ ಅಂತ ಹೇಳ್ತಾ ಬನ್ನಿ ಒಂದು ಸಿನಿಮಾ ನೋಡ್ಕೊಂಡ್ ಬರೋಣ. ಸಿನಿಮಾ ಹೇಗಿತ್ತು ಅಂತೇಳಿ ಈ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ನೋಡಿ ಯಾವ ತರ ಒಂದು ತಯಾರಿ ನಡೀತಾ ಇದೆ. ಸೊ 7 ಗಂಟೆ ಆಗಿದೆ, ಲೇಟ್ ಆಗುತ್ತೆ. ಬನ್ನಿ ಸಿನಿಮಾ ನೋಡ್ಕೊಂಬರೋಣ. ಸೊ ವೀಕ್ಷಕರೇ, ಈಗ ತಾನೇ ಸಿನಿಮಾ ನೋಡ್ಕೊಂಬಂದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಒಂದು ಸಕುಟುಂಬ ಸಮೇತವಾಗಿ ಯಾವುದೇ ಒಂದು ಮುಜುಗರ ಪಡದೆ ನೀವು ಈ ಸಿನಿಮಾನ ನೋಡ್ಬೋದು. ಒಂದು 90ರ ದಶಕದ ಒಂದು ನವಿರಾದ ಪ್ರೇಮ ಕಥೆ, ಆ ಒಂದು 90ರ ದಶಕದಲ್ಲಿ ಹೇಗಿತ್ತು ಜೀವನ ಅನ್ನೋದನ್ನು ಸಹ ನೋಡ್ಬೋದು. ಅಷ್ಟೇ ಅಲ್ಲ, ಈ ಸಿನಿಮಾ ನೋಡ್ಕೊಂಡು ಹೊರಗಡೆ ಏನು ಜನ ಬರ್ತಾಯಿದ್ರಲ್ಲ ಅವರು ಸಹ ಖುಷಿ ಖುಷಿಯಾಗಿ ಹೊರಗಡೆ ಬರ್ತಾಯಿದ್ರು. ಒಂದೊಳ್ಳೆ ಸಿನಿಮಾ ನೋಡಿದೆ ಅನ್ನೋ ಒಂದು ಭಾವನೆಯಿಂದನೇ ಆಚೆ ಬರ್ತಾಯಿದ್ರು. ಕ್ಲೈಮ್ಯಾಕ್ಸ್ ಅಂತೂ ನಿಜವಾಗ್ಲೂ ನಿಮ್ಮ ಕಣ್ಣಲ್ಲಿ ನೀರು ತರಿಸುತ್ತೆ ಅಂತಲೇ ಹೇಳ್ತೀನಿ. ಇದೇ 28 ಅಂದರೆ ಇವತ್ತು ಬಿಡುಗಡೆ ಆಗಿದೆ ಈ ಸಿನಿಮಾ. ಸಾಧ್ಯವಾದರೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಭೇಟಿ ಕೊಟ್ಟು ಒಂದು ಸಿನಿಮಾನ ನೋಡಿ. ಎಲ್ಲೋ ಈ ಸಿನಿಮಾ ಹೊಸ ಹೀರೋ ಹೊಸ ಡೈರೆಕ್ಟ್ರು ಅಂತ ಅನಿಸೋದೇ ಇಲ್ಲ, ತುಂಬ ಒಬ್ಬ ಅನುಭವಸ್ಥ ನಟರಾಗಿರ್ಬೋದು ಅಥವಾ ಅನುಭವಸ್ಥ ತಂತ್ರಜ್ಞರು ಸೇರಿ ಮಾಡಿರುವಂತಹ ಸಿನಿಮಾ ಅಂತ ಅನಿಸುತ್ತೆ. ಖಂಡಿತವಾಗ್ಲೂ ಅದನ್ನು ನಾನು ಹೇಳಬಲ್ಲೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.